ಅಪ್ಪ ನಿಮಗೆ ಅರ್ಥ ಆಗಬೇಕಲ್ಲ ಏನಂತ ಅರ್ಥ ಆಗಿದೆ ಏನು ಅರ್ಥ ಆಗಿದೆ ಇಂದ್ರುಳದವರಿಗೆ ಅಲ್ಲ ಓವರ್ಆಲ್ ಆಗಿ ಎಲ್ಲಾ ಜನರ ಬರ್ತಾರೆ ಅವರಿಗೆ ಅರ್ಥ ಆಗಿದೆಯೋ ನಾವು ಏನು ಮಾಡಕದು ಅಲ್ಲ ಇಂಪೋಸಿಷನ್ ಅಂತಂದ್ರೆ ಅವರು ಬೃಹಸ್ಪತಿನ ಹ್ಹ ಸಿ ನಾವು ಇಪ್ಪತ್ ಸಾರಿ ಹೇಳಿದೀವಿ ಇದು ಇಂದ್ರುಳದವರ ಸಮೀಕ್ಷೆ ಅಲ್ಲ ಗೊತ್ತಾಯ್ತಾ ಇದು ಇಡೀ ಪಾಪ್ಯುಲೇಷನ್ ಸಮೀಕ್ಷೆ ಹಾಗಾದ್ರೆ ನಾವು ಶಕ್ತಿ ಯೋಜನೆ ಮಾಡಿದ್ದೀವಿ ಮೇಲ್ಜಾತಿಯವರು ಹೋಗಲ್ವ ಬಡವರು ಹೋಗಲ್ವಾ ಹಾ ಗೃಹಲಕ್ಷ್ಮಿ ಮಾಡಿದ್ದೀವಿ ಮೇಲ್ಜಾತಿಯವರು ಹೋಗಲ್ವಾ ಹಾ ಇದು ತಪ್ಪು ತಿಳ್ಕೊಂಡಿದ್ದಾರೆ ತಪ್ಪು ಮಾಹಿತಿ ಹೋಗಿದೆ ಅಂತ ಅನಿಸುತ್ತೆ ನಾನು ಅದಕ್ಕೆ ಅನೇಕ ಪದೇ ಪದೇ ಅಡ್ವಟೈಸ್ಮೆಂಟ್ ಮೂಲಕ ನಾನು ಹೇಳೋದ್ರ ಮೂಲಕ ಬತ್ತೆ ಬೇರೆ ಮಂತ್ರಿಗಳು ಹೇಳೋದ್ರ ಮೂಲಕ ಇವೆಲ್ಲ ಮಾಡಿದ್ದೀವಿ ಆದರೂ ಕೂಡ ನನಗೆ ಗೊತ್ತಿಲ್ಲ ನಾರಾಯಣ ಮೂರ್ತಿ ಅಂಥವರು ಸುಧಾಮೂರ್ತಿ ಅಂಥವರು ಇದು ಹಿಂದುಳಿದವರ ಸಮೀಕ್ಷೆ ಅಂತ ಭಾವನೆ ಇದ್ದರೆ ಅದು ತಪ್ಪು ಈಗ ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡ್ತದೆ ಆಗೇನು ಉತ್ತರ ಹೇಳ್ತಾರೆ ಹಾಗೇನು ಹೇಳ್ತಾರಪ್ಪ ಗೊತ್ತಿಲ್ಲ ನನಗೆ ಅವ್ರಿಗೆ ತಪ್ಪು ಮಾಹಿತಿ ಇರಬಹುದು ಇದು ಹಿಂದುಳಿದವರು ಐ ಆಮ್ ಮೇಕಿಂಗ್ ಇಟ್ ವೆರಿ ವೆರಿ ಕ್ಲಿಯರ್ ಇದು ಎಲ್ಲ ಜನರ ಯಾವುದೇ ಜಾತಿಗೆ ಸೇರಿರಲಿ ಯಾವುದೇ ಧರ್ಮಕ್ಕೆ ಸೇರಿರಲಿ ಏಳು ಕೋಟಿ ಜನಸಂಖ್ಯೆ ಇದೆ ಕರ್ನಾಟಕದಲ್ಲಿ ಏಳು ಕೋಟಿ ಜನರ ಸಾಮಾಜಿಕ ಶೈಕ್ಷಣಿಕ ಆರ್ಥಿಕ ಸಮೀಕ್ಷೆ ಸರ್ ಈಗ ಕೆಲವೊಂದು ಐ ಟಿ ಕಂಪನಿಗಳು ಆಂಧ್ರದ ಪಾಲಾಗಿದೆ ಹಾಗಾಗಿ ಆಂಧ್ರದ ಐ ಟಿ ಮಿನಿಸ್ಟ್ರು ಟ್ವೀಟ್ ಮಾಡ್ತಾ ಇದ್ದಾರೆ ನಮ್ಮ ಕಾರವನ್ನು ತರ್ಕೊಳಕ್ಕೆ ಆಗ್ತಾ ಇಲ್ಲ ಕರ್ನಾಟಕ ಈಗ ನೋಡಿ ಇನ್ವೆಸ್ಟ್ ಮಾಡೋರು ಎಲ್ಲಿ ಬೇಕೋ ಅಲ್ಲಿ ಮಾಡ್ತಾರೆ ಈಗ ಕರ್ನಾಟಕದಲ್ಲಿ ಇನ್ವೆಸ್ಟ್ ಮಾಡಿರೋರು ಹಾಗಾದರೆ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ ಅಂತ ಮಾಡಿಲ್ಲ ಮಾಡಿದಾರ ಮಾಡಿದಾರ ಅಲ್ಲೂ ಮಾಡ್ತಾರೆ ಇಲ್ಲೂ ಮಾಡ್ತಾರೆ ಎಲ್ಲ ರಾಜ್ಯಗಳಲ್ಲೂ ಕೂಡ ಮಾಡ್ತಾರೆ ಇನ್ವೆಸ್ಟ್ಮೆಂಟು ಈಗ ಎಂಥದ್ದು ನಮ್ಮ ಐಫೋನ್ ತಯಾರು ಮಾಡೋದು ಕರ್ನಾಟಕದಲ್ಲಿ ಮಾಡಿದಾರಲ್ಲ ಅಲ್ಲಿ ಮಾಡಿಲ್ಲ ಯಾಕೆ ಅಂತಂದರೆ ಆ

ಕೇಳಿ ಕೇಳಿಯಪ್ಪ ಕರ್ನಾಟಕದಲ್ಲಿ ಬಹಳಷ್ಟು ಇನ್ವೆಸ್ಟ್ಮೆಂಟ್ ಬಂದಿದೆ ಹಾಗಾದ್ರೆ ಗ್ಲೋಬಲ್ ಇನ್ವೆಸ್ಟ್ಮೆಂಟ್ ನಲ್ಲಿ ಕರ್ನಾಟಕ ನಂಬರ್ ಒನ್ ಹೆಂಗಾಗ್ತದೆ ಗ್ಲೋಬಲ್ ಇನ್ವೆಸ್ಟ್ಮೆಂಟ್ ಕರ್ನಾಟಕ ಸ್ಟ್ಯಾಂಡ್ಸ್ ನಂಬರ್ ಒನ್ ಕಂಟ್ರಿ ಹೆಂಗಾಗ್ತದೆ ಅದಂತೆ ಹೇಳಿ ಕೋರ್ಟ್ ಕೋರ್ಟ್ ಮಾಡಿಸ್ತಾ ಇದ್ದಾರೆ ಮಗ ಹೇಳ್ತಾರೆ ನೀವೇ ಐದು ವರ್ಷ ಚೀಫ್ ಮಿನಿಸ್ಟರ್ ಅಂತ ನಿಮ್ಮ ಮಗನೂ ಕೂಡ ನಿನ್ನೆ ಹೇಳಿದ್ದಾರೆ

ನಾವು ಈ ಸಾರಿ ಗೆಲ್ತೀವಿ ಇಂಡಿಯಾ ಬ್ಲ್ಯಾಕು ಈ ಸಾರಿ ಜನ ಬದಲಾವಣೆ ಬಯಸ್ತಾ ಇದ್ದಾರೆ ಬದಲಾವಣೆ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಜನರು ಕೂಡ ರಾಹುಲ್ ಗಾಂಧಿಯವರು ಪಾದಯಾತ್ರೆ ಮಾಡಿದ್ರಲ್ಲ ಒಳ್ಳೆ ರೆಸ್ಪಾನ್ಸ್ ಇತ್ತು ಬಿಂಗ್ ರೆಸ್ಪಾನ್ಸ್ ಅದರಿಂದ ಬಿಹಾರ್ನಲ್ಲಿ ಗೆಲ್ಬಹುದು ಅಂತ ಹೇಳಿ ಈ ಸರ್ ಕಂಡಿದ್ದು ಕರೆದ್ರೆ ಹೋಗ್ತೀನಿ ಅಗತ್ಯ ಇದ್ರೆ ಯಾವ ರಾಜ್ಯದ್ದು ಯಾವ ರಾಜ್ಯದ ಮೇಲೆ ಕೂಡ ಏನು ನವೆಂಬರ್ ಕ್ರಾಂತಿ ಬಗ್ಗೆ ಪದೇ ಪದೇ ಚರ್ಚೆ ಆಗ್ತಾ ಇದೆ ಕ್ರಾಂತಿ ಇಲ್ರಿ ಕ್ರಾಂತಿ ಅಂದ್ರೆ ಏನು ಬೈ ಕ್ರಾಂತಿ ರೆವಲ್ಯೂಷನ್ ಅಲ್ವಾ ರೆವಲ್ಯೂಷನ್ ಆಗತ್ತಾ ಕ್ರಾಂತಿ ಅಂದ್ರೆ ಏನಪ್ಪಾ ಬದಲಾವಣೆ ಕ್ರಾಂತಿ ಅಲ್ಲ ನೋಡ್ರಿ ಸುಮ್ಮನೆ ನೀವು ಕೇಳ್ತೀರಿ ಅವ್ರಿಗೂ ಕೆಲಸ ಕೆಲ್ಸಿಲ್ಲ ಕ್ರಾಂತಿ ಆಗುತ್ತೆ ಕ್ರಾಂತಿ ಆಗುತ್ತೆ ಪ್ರಾಂತಿನೂ ಆಗಲ್ಲ ಭ್ರಾಂತಿನೂ ಆಗಲ್ಲ ಯಾರು ನೀವು ನೆಗ್ಲೆಕ್ಟ್ ಮಾಡಬೇಕು ಅದನ್ನು ನೀವು ಅವ್ರು ಯಾರು ಹೇಳಿದ್ರು ಕೂಡ ನೆಗ್ಲೆಕ್ಟ್ ಮಾಡಬೇಕು ಹೌದು ಅವರೇ ಅವ್ರ ಕಾಲದಲ್ಲೇ ಚೀಫ್ ಮಿನಿಸ್ಟರ್ ಇರುವಾಗ ಅವರೇ ಮಾಡಿದ್ದು ಸಿ ಸಾರ್ವಜನಿಕ ಬರೀ ಆರ್ ಎಸ್ ಎಸ್ ಅಂತ ಅಲ್ಲ ಎನಿ ಆರ್ಗನೈಜೇಷನ್ ಎಲ್ರಿಗೂ ಅಪ್ಪ ಆಗುತ್ತೆ ಎನಿ ಆರ್ಗನೈಜೇಷನ್ ಸರ್ಕಾರಿ ಶಾಲೆಗಳಲ್ಲಿ ಆಟದ ಮೈದಾನಗಳಲ್ಲಿ ಪಾರ್ಕ್ಗಳಲ್ಲಿ ಗೌರ್ಮೆಂಟ್ ಜಾಗ್ಗಳಲ್ಲಿ ಮತ್ತು ಏಡೆಡ್ ಸ್ಕೂಲ್ಗಳಲ್ಲಿ ಅಲ್ಲಿ ಕೂಡ ಮಾಡಬಾರ್ದು ಅಂತ ಮಾಡಿದ್ದೀವಿ ಕೂಡ ನಾವು ಈ ಸಮೀಕ್ಷೆಯಲ್ಲಿ ಭಾಗವಹಿಸೋದಿಲ್ಲ ಅನ್ನುವಂಥದ್ದನ್ನ ಹಿಂಬರ ಕೊಟ್ಟಿದ್ದಾರೆ ಇದು ಇಂಪ್ಯಾಕ್ಟ್ ಆಗಲ್ಲ ಬಿಸಿ ಅವ್ರಿಗೆ ಸೇರದ್ದು ನಾವು ಹಿಂದುಳಿದವ್ರು ಅಲ್ಲ ಹಿಂದುಳಿದವ್ರ ಸಮೀಕ್ಷೆ ಅಲ್ರಿ ಅವ್ರು ಬರೆದಿದ್ದಾರೆ ಸರ್ ಅವ್ರು ಅವ್ರು ಏನಾರ ಬರೀ